ಜೆಪ್ಪು ಪರಿಸರದಲ್ಲಿರುವ ಶ್ರೀದೇವಿ ಕ್ರಿಕೆಟರ್ಸ್ ವತಿಯಿಂದ ಜೆಪ್ಪು ಪರಿಸರದಲ್ಲಿ ಆಟಿಡೊಂಜಿ ದಿನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷ ರತನ್ ಕುಮಾರ್ ಅವರು ವಹಿಸಿದ್ದರು. ಗೌರವಾಧ್ಯಕ್ಷ ಹರೀಶ್ ಶೆಟ್ಟಿಯವರು ಪ್ರಸ್ತಾವನೆಯೊಂದಿಗೆ ಬಂದಂಥ ಅತಿಥಿಗಳನ್ನು ಸ್ವಾಗತಿಸಿದರು ಹಾಗೂ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಬೊಂಡಾಲ ಹೊಸಮನೆ ಮೇರೆಗೆ ಶ್ರೀದೇವಿ ಕ್ರಿಕೆಟರ್ಸ್ ವತಿಯಿಂದ ಗೌರವಾರ್ಪಣೆ.
ಶಾಸಕ ಡಿ ವೇದವ್ಯಾಸ್ ಕಾಮತ್, ಮಾಜಿ ಮೇಯರ್ ಪ್ರೇಮಾನಂದ ಶೆಟ್ಟಿ, ಅಂಬಾಮಹೇಶ್ವರಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಸೀತಾರಾಮ ಎ, ಪವನ ಶೆಟ್ಟಿ ಬೊಂಡಾಲ ಹೊಸಮನೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸಿದರು.
ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಒಂದು ಮುಖ್ಯ ವಿಷಯ ಅಂತ ಅಂತ ಹೇಳಿದ್ರೆ, ಒಂದು ಮುಂದಿನ ಪೀಳಿಗೆ ಅಥವಾ ಮುಂದಿನ ಲೀಡರ್ಸನ್ನು ತಯಾರು ಮಾಡುವಂಥ ಒಂದು ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಈ ಯುವಕ ವೃಂದಗಳಿಗಿವೆ. ಸೊ ಇವತ್ತಿನ ದಿನ ಈ ಜಪ್ಪು ವಠಾರದಲ್ಲಿ ಮುಂದಿನ ಯುವ ಪೀಳಿಗೆ ಅಥವಾ ಯುವ ಲೀಡರ್ಸನ್ನು ತಯಾರು ಮಾಡುವಂಥದ್ದು ಅದರಲ್ಲಿ ಒಂದು ಮುಖ್ಯ ಸಂಸ್ಥೆ ಅಂದರೆ ಶ್ರೀದೇವಿ ಕ್ರಿಕೆಟರ್ಸ್. ಸೊ ನಾವೆಲ್ಲ ಸೇರಿ ಇವರಿಗೊಂದು ಕಂಗ್ರ್ಯಾಚುಲೇಷನ್ಸ್. ಈ ವಠಾರದಲ್ಲಿ ಸಾಧಾರಣ ಒಂದು ನಲವತ್ತೈದು ಐವತ್ತು ವರ್ಷ ಆಯಿತು ನಾವು ಈ ಕಡೆ ಬಂದು. ಆ ದಿನಕ್ಕೂ ಈ ದಿನಕ್ಕೂ ಒಂದು ಹಗಲು ದಿನ ಹಗಲು ರಾತ್ರಿಯ ವ್ಯತ್ಯಾಸ. ಅಂದರೆ ಒಂದು ಕೆಲವು ವರ್ಷದ ಹಿಂದೆ ಜಪ್ಪು ಅಂತ ಹೇಳಿದ್ರೆ ಒಂದು ಭಯ ಪಡುವಂಥ ಒಂದು ಪ್ರದೇಶ ಆಗಿತ್ತು. ಆದರೆ ಇವತ್ತಿನ ದಿನ ನಮ್ಮ ಮಹಿಳೆಯರು, ನಮ್ಮ ಮನೆಯ ಯಂಗ್ಸ್ಟರ್ಸ್ ಒಂದು ಒಂಬತ್ತು ಹತ್ತು ಗಂಟೆ ಕೂಡ ಆಚೆ ಈಚೆ ಓಡಾಡುವುದು ಅಥವಾ ಧೈರ್ಯದಲ್ಲಿ ಆಚೆ ಈಚೆ ಓಡಾಡಬೇಕಂತ ಒಂದು ಆ ಒಂದು ಧೈರ್ಯ ಅಥವಾ ಒಂದು ಸೇಫ್ಟಿ, ಸೆಕ್ಯೂರಿಟಿ ತಂದಂಥ ಈ ಯುವಕರಿಗೆ first of all thank you very much. ಅಂದರೆ ಈ ಈ ವಠಾರವನ್ನು ಒಂದು ಫ್ಯಾಮಿಲಿ ಟೈಪ್, ಅಂದರೆ ಫ್ಯಾಮಿಲಿ ಇರುವಂಥ ಒಂದು ಜಾಗ ಅಂತ ಮಾಡಿದ್ದಾರೆ, ರೈಟ್? ಸೊ ಕಂಗ್ರ್ಯಾಚುಲೇಷನ್ಸ್. ಆಟಿಯ ಒಂದು ದಿನ ಇವತ್ತಿನ ದಿನ ಚೆನ್ನಾಗಿ ನಡೆಯಲಿ ಅಂತ ಶುಭ ಹಾರೈಸ್ತೇನೆ.
ಬೊಕ್ಕ ಸಿಟಿ ಫ್ರೆಂಡ್ಸ್ ಬೊಕ್ಕ ಶ್ರೀದೇವಿ ಕ್ರಿಕೆಟರ್ಸ್, ಗೋರಕ್ಷನಾಥ ಟೈಗರ್ಸ್ ಅಕುಲು ಪೂರ ಮಾತೆರ್ಲ ಜವನೇರ್ ಪೂರ ಸೇರ್ದು ಇಂಚಿನ ಒಂಜಿ ಕಾರ್ಯಕ್ರಮ ಮಲ್ದೇರು. ಬಾರಿ ಶೋಕ್ ಆತನ ಮೂಲು ಎಡ್ಡೆ ಎಡ್ಡೆ ಬೇತೆ ಬೇತೆ ಐಟಮ್ ನಂಚಿನ ತಿಂಡಿ ತಿನಿಸು ಪೂರ ಉಂಡು. ಜೋಕುಲು ಪೂರ ಎಂಜಾಯ್ ಮಂತ್ ತಿನ್ನೋಡು. ಮಾತೆರೆಗ್ಲ ಎಡ್ಡೆ ಆವಡು. Thank you, thank you and all.
ಕಾರ್ಯಕ್ರಮದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ ಮಾಜಿ ಸದಸ್ಯೆ ಭಾನುಮತಿ, ಉದ್ಯಮಿಗಳಾದ ರಘು ಬೋಳಾರ, ಶರತ್ ಪಾಂಡೇಶ್ವರ, ಹರೀಶ್ ಶೆಟ್ಟಿ, ಸುನೀತಾ ಶೆಟ್ಟಿ, ಕ್ರೇಜಿ ಗೈಸ್ನ ರಘು ಶೆಟ್ಟಿ, ಜೆಪಿ ರಾವ್, ವಸಂತ್ ಅತ್ತಾವರ್, ಎಂಎಫ್ಸಿ ಅಧ್ಯಕ್ಷ ನಿತಿನ್ ಶೆಟ್ಟಿ, ಸಿಟಿ ಫ್ರೆಂಡ್ಸ್ನ ಸಂತೋಷ್, ಗೋರಕ್ಷನಾಥ ಟೈಗರ್ನ ಪುನೀತ್, ದಿನೇಶ್ ಕುಮಾರ್ ಮತ್ತು ಶ್ರೀದೇವಿ ಕ್ರಿಕೆಟರ್ಸ್ನ ಸಂತೋಷ್ ಜಪ್ಪು ಮತ್ತಿತರರು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ವಿವಿಧ ಆಟೋಟ ಸ್ಪರ್ಧೆಗಳು ಜರುಗಿದವು. ಇದೇ ಸಂದರ್ಭ ಸಂಘದ ಸದಸ್ಯರು ಮನೆಯಲ್ಲೇ ತಯಾರಿಸಿ ತಂದಂತಹ ನಲವತ್ತು ಬಗೆಯ ವಿಶೇಷವಾದ ಆಟಿ ತಿಂಗಳ ತಿಂಡಿ ತಿನಿಸುಗಳ ಖಾದ್ಯಗಳನ್ನು ಇಲ್ಲಿ ಸವಿಯಲು ಅವಕಾಶ ಸಿಕ್ಕಿತು.
ಗೋ.
ಕ್ಲಾಪ್ ಕ್ಲಾಪ್ ಅಟ್ಲೆ ಆ ಜೋಕ್ಲೆಗ್ ಪ್ರೋತ್ಸಾಹ ಮಾಡ್ಲೆ.
ಕೊಟ್ಟು
ಸೆಕೆಂಡ್ ವಿನ್ನರ್ಸ್ ಬತ್ತೀರ.
ಅವಳು ಕ್ಲಾಪ್ ಹೊಟ್ಲೆ, ಅವಳು ಪ್ರೋತ್ಸಾಹ ಕೊರ್ಲೆ ಜೋಕ್ಲಿಗೆ. ರಿಷಿಕ್ಲಾ, ಆಯುಷ್ಲಾ, ರಿಷಿಕ್ಲಾ. ನೆಕ್ಸ್ಟ್ ಲೈನ್ ಅಂಪೈರ್ಸ್ ತೂಲೆ ಅಂಪೈರ್ಸ್ ಮನ್ಪ್ಲೆ ಜೋಕ್ಲೆ ಚೂರು ಕ್ಲಾಪ್ ಪಟ್ಟಿಲ್ಲ ಅವಳು. ಪದಿನೈದು ಸಲ ನೋಡು. ಲೈನ್ ಅಂಪೈರ್ಸ್ ಗೋ. ಊರ್ನಕುಲು ರೀಸ್ಟಾರ್ಟ್ ಮತ್ತೆ ಕುಡೋರ ಒಂಜಿ ಕ್ಲಾಪ್ ಕೊರ್ಲೆ. ಗೋ. ಚೂರು ಕ್ಲಾಪ್ ಕೊರ್ಲೆ ಜೋಕ್ಲೆಗೆ. ಅವ್ನು ಸೆಟ್ ಗೋ. ಅಲ್ಲಿ ಕೂಡ ಕ್ಲಾಪ್ ಕೊರ್ಲೆ. ಅಟಲಕ್ಕೆ ಗೋ.
ಗೋ ಕ್ಲಾಪ್ ಕೊರ್ಲೆ ತುಲೆ ಸರಿ. ಡ್ಯಾನ್ಸ್ ಮಾಡ್ಕೊಂಡು ಬೋಲೆ ಆತು ಸೋಂಕು ಬಾವೇರ್ನ ಓ ತ್ರೀ ತ್ರೀ ತಗುಲು ಪೂರ ಔಟ್ ಆಗ್ತಾರೆ.
ರಾವೋ ರಾ ಕೊರುಂಗು ರಾಯೇರೇನೆ ಕೆನು ಜಲೆ. ರಾವೋ ರಾ ಕೊರುಂಗು ರಾಯೇರೇನೆ ಕೆನು ಜಲೆ. ಕಂಡನಿ ಇಲ್ಲಡೆ ಬಲದೆ ಕೊರ್ಗು ಬರಿಯೇರೇನೆ ಕೆನು ಜಲೆ. ಕಂಡನಿ ಇಲ್ಲಡೆ ಬಲದೆ ಕೊರ್ಗು ಬರಿಯರನೆ ಕೆನು ಜಲೆ. ರಾವೋ ರಾ ಕೊರುಂಗು ರಾಯೇರೇನೆ ಕೆನು ಜಲೆ.